ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಇವತ್ತಿನ ವಿಶೇಷತೆ ಏನಂದರೆ, ಒಂದು ಸೀರೆ ಕುಚ್ಚಿನೊಂದಿಗೆ ಬಂದಿದ್ದೆ ನಾನು. ಇದು ಮನ್ಯಾಗಿನ ಕರು ಐತ್ಲ, ಅದಕ್ಕೊಂದು ಸ್ವಲ್ಪ ರೊಟ್ಟಿ ಬೆಲ್ಲ ತಿನ್ನಿಸ್ಬೇಕಂತ ಕಸ ಮಾಡಿದ್ನಿ. ಅಂದ್ರೆ ಫಸ್ಟ್ಗೆ ಅದು ಮೇವು ತಿನ್ನೋಕ್ಕಿಂತ ಮೊದಲು ಒಂದು ಸ್ವಲ್ಪ ರೊಟ್ಟಿ ಬೆಲ್ಲ ಯಾವುದೇ ಕರುಗಳಿಗಾಗಲಿ ತಿನ್ನಿಸ್ತೇವು. ಮೊದಲು ಒಂದು ಸ್ವಲ್ಪ ತಿನ್ನಾಕದಕ್ಕೆ ಇದನ್ನು ಮಾಡ್ತು ಈ ರೀತಿ. ಅದಕ್ಕೆ ಆಮೇಲೆ ಅದು ಶಿಮಿ ಹತ್ತಿತ್ತು, ಒಂದು ಸ್ವಲ್ಪ ಬೆಲ್ಲ ಹಚ್ಚಾನ. ಈ ರೀತಿ ರೊಟ್ಟಿ ಬೆಲ್ಲನ ತಿನ್ನಿಸ್ಬೇಕು. ಒಂದು ಒಂದು ಎರಡು ತಿಂಗಳ ಮಟಾರ ದಿನಕ್ಕೊಂದಾಗಲಿ ಒಂದು ಅರ್ಧ ಆಗಲಿ ತಿನ್ನಿಸ್ಬೇಕು. ಅಂದ್ರೆ ಪ ಅವು ಸಣ್ಣ ಕರು, ನಮ್ಮ ಮಕ್ಕಳು ಹಂಗನಲ್ಲ ಅದು ಕ ಕರುಗಳನ್ನು. ಅದಕ್ಕೋಸ್ಕರ ಇದಕ್ಕೆ ಫಸ್ಟ್ಗೆ ನಾವೆಲ್ಲರೂ ಬ ರೊಟ್ಟಿ ಬೆಲ್ಲನ ತಿನ್ನಿಸ್ತಾರು. ಇದು ಈ ರೀತಿ ನಂದು ಇವತ್ತಿನ ದಿನ ಚಾಲೂ ಆಗೈತಿ. ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಕೈತಲ್ಲ ಅಷ್ಟು ನಾನು ಈ ರೀತಿ ಕರುಗಳಿಗೆ ಆರೈಕೆ ಮಾಡ್ತಾನು. ಈಗ ಒಂದು ಸ್ವಲ್ಪ ಚಳಿಗಾಲ ಐತಿ, ಮೇವು ಲಘು ತಿನ್ನಂಗಿಲ್ಲ. ಅದರ ಸಂಬಂಧ ಒಂದು ಸ್ವಲ್ಪ ರೊಟ್ಟಿ ಬೆಲ್ಲ ತಿನ್ನಿಸ್ರೆ ಚಲೋ ಆಗ್ತೈತಿ ಕರುಗಳಿಗೆ. ಈ ರೀತಿ ಅದಕ್ಕೆ ರೊಟ್ಟಿ ಬೆಲ್ಲ ತಿನ್ನಿಸ್ಬೇಕು. ಇವತ್ತು ನಿಮ್ಮೊಂದಿಗೆ ನಾನು ಸೀರೆ ಗುಚ್ಚು ಕಟ್ಟಿಯೋದನ್ನ ವಿಡಿಯೋ ತೋರಿಸ್ಬೇಕಂತ ಬಂದನು. ಇವೆಲ್ಲ ಸೀರೆಗಳ ನಾನು ಗುಚ್ಚು ಕಟ್ಟಿದೆನು. ಮತ್ತು ನಿಮಗೆ ಏನೋ ಮೊನ್ನೆ ವಿಡಿಯೋದೊಳಗೆ ಹೇಳಿದೆನು, ನಿಮಗೆ ಬೇಕಂದ್ರೆ ಕಸ್ಟಮೈಸ್ ಮಾಡಿಕೊಡ್ತೀನಿ ನಾನು ಅಂತ ಕಸ. ಇದೊಂದು ನಂದು ಹೊಸ ಸೀರೆ ಇತ್ತು, ಮೊನ್ನೆ ನೀವು ನೋಡಿರ್ಬೇಕು, ಶಕ್ತಿದೇವಿ ಪೂಜಾದೊಳಗೆ ಉಡ್ಸಿದ್ನಿ ನವರಾತ್ರಿ ಒಳಗೆ. ನಾನು ನಾನು ನಿಮಗೆಲ್ಲರಿಗೂ ಮೊನ್ನೆ ಹೇಳಿದೆನು, ನಿಮಗೆ ಬೇಕಂದ್ರೆ ನಾನು ಕಸ್ಟಮೈಸ್ ಮಾಡಿ ಗುಚ್ಚು ಕಟ್ಟಿ ಕೊಡ್ತೇನೆ ಅಂತ ಹೇಳಿದೆನು. ಯಾರು ಬೇಕಾದಾರೋ ನಾನು ಕಮೆಂಟ್ಸ್ ಮೂಲಕ ಹೇರಿ. ಇವೆಲ್ಲ ನಾನು ಮೊದಲು ಕಟ್ಟಿದ್ದು ವಿಡಿಯೋಗಳು, ಫೋಟೋಗಳಿದ್ದು. ಇವನು ಎಲ್ಲ ನಾನೇ ಕಟ್ಟಿದ್ದೇನೆ ಸೀರೆ ಗುಚ್ಚ. ಇವನ್ನೊಂದು ಸ್ವಲ್ಪ ನಿಮ್ಮೊಂದಿಗೆ ಹಂಚ್ಕೊಂಡನು. ನಿಮಗೆ ನನ್ನ ಈ ಕುಚ್ಚಿನ ವಿಡಿಯೋ, ಆಮೇಲೆ ಅಡುಗೆ ವಿಡಿಯೋಗಳು, ಎಲ್ಲ ವಿಡಿಯೋಗಳು ಇಷ್ಟ ಆದ್ರೆ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮಾಡತ್ತೀರಿ. ತುಂಬ ಧನ್ಯವಾದಗಳು. ಇನ್ನೂ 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 ಹೆಚ್ಚು ಹೆಚ್ಚು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.